Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಜೈ ಭೀಮ್. ಈ ದಿನ ಒಂದು ಒಳ್ಳೆಯ ಶುಭ ದಿನ, ನಮಗೆ ಸ್ವಾತಂತ್ರ್ಯ ಬಂದ ದಿನ. ಈ ದಿನ ಎಷ್ಟೋ ಮಹನೀಯರು ಅವರ ಪ್ರಾಣವನ್ನು ತೆತ್ತು ಸಹ ನಮಗೆ ಸ್ವಾತಂತ್ರ್ಯವನ್ನು ಕೊಟ್ಟು ಈ ರೀತಿಯಾಗಿ ನಾವು ಉಸಿರಾಡೋದಕ್ಕೆ ಕೂಡ ಒಂದು ಗೌರವವನ್ನು ಅವರು ಅರ್ಪಣೆ ಮಾಡಿ ನಮ್ಗೆ ಕೊಟ್ಟಿದ್ದಾರೆ. ಅದರೊಳಗೂ ನಮ್ಮ ಇವತ್ತು ನಮ್ಮ ನೇತಾಜಿ ನಗರ, ಈ ನೇತಾಜಿ ನಗರದಲ್ಲಿ ಭಾಳ ಶ್ರಮ ಪಟ್ಟು ನಮ್ಮ ಹಿರಿಯರೆಲ್ಲ ಇಲ್ಲಿ ಭಾಳ ದುಡಿದಿದ್ದಾರೆ. ಅವರೆಲ್ಲ ದೇವರ ಪೂಜೆ ಕೈಂಕರ್ಯಗಳಿಗೆ ಇಲ್ಲಿ ಭಾಳ ಒತ್ತು ಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ತಾಯಿ ಮಲಾರಮ್ಮ ದೇವರು. ನಾನು 86ರಲ್ಲಿ ಇಲ್ಲಿ ಕೌನ್ಸಿಲರ್ ಆಗಿದ್ದೆ. ಕೌನ್ಸಿಲರ್ ಆಗಿದ್ದಾಗ ಇಲ್ಲಿ ಇವರ ಆಶೀರ್ವಾದ, ಹಂಗೆ ನಮ್ಮ ತಾಯಿ ಮಲಾರಮ್ಮ ದೇವರ ಆಶೀರ್ವಾದ ನಮಗೆಲ್ಲ ಶಕ್ತಿಯುಕ್ತವಾಗಿ ನಾನು, ನನ್ನ ಜೊತೆಯಲ್ಲಿ ನಮ್ಮ ಸೀನಪ್ಪ ಮತ್ತು ಪಾಪಮ್ಮ, ನಾವು ಮೂರು ಜನ ಇಲ್ಲಿ ಕೌನ್ಸಿಲರ್ ಆಗಿದ್ವಿ. ನಮಗೆಲ್ಲ ನಮ್ಮ ಅಣ್ಣ ತಮ್ಮಂದಿರಂಗೆ ಇಲ್ಲೆಲ್ಲರೂ ನಮ್ಗೆ ಸಹಕಾರ ನೀಡಿ ಈ ಕಾಲೋನಿ ಎಲ್ಲ ಇಂಪ್ರೂವ್ ಮಾಡೋದಕ್ಕೆ ಕೂಡ ಒಂದು ಉತ್ತೇಜನ ಕೊಟ್ಟು ಆ ತಾಯಿ ಅನುಗ್ರಹ ಎಲ್ಲರಿಗೂ ಶಕ್ತಿ, ಸ್ಥೈರ್ಯ, ಧೈರ್ಯ ಕೊಟ್ಟು ಏನಾದರೂ ಅಂದ್ಕೊಂಡಿರೋ ಕೂಡ ನೆರವೇರ್ತಾ ಇತ್ತು. ಈ ಮಲಾರಮ್ಮ ತಲ್ಲಿ ಒಂದು ಮನೆಗೆ ಸೀಮಿತ ಅಂದರೆ ಈ ಕಾಲೋನಿಯಲ್ಲೇ ಮನೆ ದೇವ್ರ ಥರ ಇಟ್ಕೊಂಡು ಪೂಜೆ ಎಲ್ಲ ಮಾಡ್ತಾಯಿದ್ರು. ಆ ವಂಶಸ್ಥರು ಇವತ್ತು ಒಳ್ಳೆ ದೇವಸ್ಥಾನ ಕಟ್ಟಿ ಆ ತಾಯಿ ವಿಗ್ರಹನಿಟ್ಟು ಪೂಜೆ ಮಾಡಿ ಭಾಳ ವಿಜೃಂಭಣೆಯಾಗಿ ಮಾಡಿದ್ದಾರೆ. ಆ ತಾಯಿ ಆಶೀರ್ವಾದ ಸಮಸ್ತ ಜನಕ್ಕೂ ಮತ್ತು ನಮ್ಮ ಕಾಲೋನಿಗೂ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಕೃಪಾ ಕಟಾಕ್ಷಗಳನ್ನು ಕೊಟ್ಟು ಇನ್ನು ನಮ್ಮವ್ರನ್ನೆಲ್ಲ ಚೆನ್ನಾಗಿ ಅಭಿವೃದ್ಧಿ ಮಾಡಬೇಕು. ಒಳ್ಳೆ ಶಕ್ತಿ ಸಂಪ್ರದಾಯವಾಗಿ ಅವರಿಗೆ ಉತ್ತೇಜನ ನೀಡಿ ಆ ತಾಯಿ ಸಹಕಾರ ನಮ್ಮ ಜನತೆಗೆ ಇರಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ಹಾಗೂ ನಮ್ಮ ಸ್ವಾಮಿಗಳು ಕೂಡ ಒಳ್ಳೆ ಕಳಾಂಶ ಇರೋ ದೇವಿಯನ್ನು ಆವಿರ್ಭವಿಸಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಇವತ್ತು ಪೂಜೆ ಕಾರ್ಯಕ್ರಮ ಮಾಡಿ ಅನ್ನದಾನ ಕೂಡ ನಡೀತಾ ಇದೆ. ಇವೆಲ್ಲ ನಡಿಬೇಕು ಅಂದರೆ ಒಂದು ಶಕ್ತಿ ಇರುತ್ತೆ, ಆ ಶಕ್ತಿನೇ ಆ ತಾಯಿ. ಆ ತಾಯಿ ಕೃಪೆ ಕಟಾಕ್ಷ ಎಲ್ಲರಿಗೂ ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೋರ್ತಾ, ನನಗಿಲ್ಲಿ ಕರೆಸಿ ಒಂದು ಆಶೀರ್ವಾದ ಮಾಡಿದ್ದಕ್ಕೆ ಅವ್ರಿಗೂ ನಮ್ಮ ಎಂಟೈರ್ ಕಾಲೋನಿಯವ್ರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.